Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಎಲ್ರಿಗೂ ತಮ್ಲೈನ್ ನೋಡಿ ಗೊತ್ತಾಗಿದೆ. ಸಾಲು ಮರದ ತಿಮ್ಮಕ್ಕ ನಮ್ಮನ್ನೆಲ್ ಎಲ್ಲರನ್ನೂ ಬಿಟ್ಟು ಹೋಗಿದ್ದಾರೆ. ಬನ್ನಿ ಅವರ ಬಗ್ಗೆ ತಿಳ್ಕೊಳ್ಳೋಣ. ಸಾಲು ಮರದ ತಿಮ್ಮಕ್ಕ. ಸಾಲು ಮರದ ತಿಮ್ಮಕ್ಕ ಮೂವತ್ತು ಜೂನು ಎರಡು ಸಾವಿರದ ಒಂಬೈನೂರ ಹನ್ನೊಂದು ಹದಿನಾಲ್ಕನೇ ನವೆಂಬರಲ್ಲಿ ಜನಿಸಿದರು. ಎರಡು ಸಾವಿರದ ಇಪ್ಪತ್ತೈದು ಭಾರತದ ಕರ್ನಾಟಕ ರಾಜ್ಯ ಪ್ರಶಸ್ತಿ ಪ್ರೇಮಿ ಮಹಿಳೆ ಪಡೆದರು. ಹುಟ್ಟಿದ ಊರು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನಲ್ಲಿ. ವಿಶೇಷವಾಗಿ ಅವರು ಮಕ್ಕಳಿಲ್ಲದ ಮಹಿಳೆ ಆಗಿದ್ದು ಮಕ್ಕಳಿಗಿಂತ ಮರಗಳನ್ನು ಮಕ್ಕಳಂತೆ ಕಾಡು ಸಾಕಿದ್ದಾರೆ. ಅವರು ಸಾವಿರಾರು ಮರಗಳನ್ನು ನೆಟ್ಟು ಅವುಗಳನ್ನು ಅರಸಿ ಬೆಳೆಸಿ ಮೂಲಕ ಪರಿಸರ ಸುರಕ್ಷಣೆಯೊಳಗೆ ಮಹೋತ್ಸವ ಸೇವೆ ಸಲ್ಲಿಸಿದರು. ಮಕ್ಕಳಿಗಿಂತ ಹೆಚ್ಚಾಗಿ ಮರಗಳನ್ನು ಪ್ರೀತಿಯಿಂದ ನೋಡಿಕೊಂಡರು. ಸುಮಾರು ನಾಲ್ಕು ಐದು ಕಿಲೋಮೀಟರ್ ರಸ್ತೆ ಬದಿಯಲ್ಲಿ ತಮ್ಮ ಪತಿ ಚಿಕ್ಕಯ್ಯ ಅವರೊಂದಿಗೆ ಸುಮಾರು ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನು ನೆಟ್ಟು ಪೋಷಿಸಿದ್ದಾರೆ. ಒಟ್ಟಾರೆ ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಸಸಿಗಳ ಮರಗಳನ್ನು ನೆಟ್ಟು ಬೆಳೆಸಿದ್ದಾರೆ. ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತದ ಸರ್ಕಾರದಿಂದ ಪದ್ಮ ಪ್ರಶಸ್ತಿ ಪಡೆದರು. ಎರಡು ಸಾವಿರದ ಹದಿನಾರರಲ್ಲಿ ಬಿ ಬಿ ಸಿ ಎ ನೂರು ಮಹಿಳೆಯರ ಪಟ್ಟಿಯಲ್ಲಿ ಕಾಣಿಸಿಕೊಂಡರು. ಬದುಕಿನ ಸವಾಲುಗಳನ್ನು ಸಂದೇಶ. ಬದುಕಿನ ಸವಾಲುಗಳ ಸಂದೇಶ. ಅವರು ಶಾಲಾ ಶಿಕ್ಷಣ ಪಡೆದಿರಲಿಲ್ಲ. ಕಾರ್ಮಿಕರಾಗಿ ಕೆಲಸ ಮಾಡಿದರು. ಮಕ್ಕಳಿಲ್ಲದ ದುಃಖವನ್ನು ಮರಗಳಿಗೆ ಹಸ್ತಾಂತರಿಸಿ ಮರವೇ ನನ್ನ ಮಕ್ಕಳು ಎಂಬ ಮನೋಭಾವದಿಂದ ಮರಗಳನ್ನು ನೆಟ್ಟು ಪೋಷಿಸಿದರು. ಗಿಡ ಮರಗಳನ್ನು ಸಸಿ ಹನಿ ಸಸ್ಯ ರಕ್ಷಣೆಯಂತಹ ಸವಾಲುಗಳೊಡನೆ ಎದುರಾಗಿ ನಿಂತರು. ಜಾಗೃತಿ ಮೂಡಿಸುತ್ತಾ ಬಂದವರು. ಸ ವೃಕ್ಷಗಳಿಗೆ ನನ್ನ ಮಕ್ಕಳೆಂಬ ಅವರ ಮಾತು ಮರಗಳನ್ನು ಸುರಕ್ಷಣೆ ಮತ್ತು ಹಸಿರು ಪರಿಸರದ ಮಹತ್ವವನ್ನು ಕುರಿತು ಪ್ರಬ ಪ್ರಬಂಧವಾಗಿದೆ. ಪರಿಸರ ಸುರಕ್ಷಣೆಯಲ್ಲಿ ಪ್ರತಿಯೊಬ್ಬರೂ ಪ ಪಾತ್ರವಹಿಸಬಹುದು ಎಂಬ ಪ್ರೇರಣೆಯನ್ನು ನೀಡಿದರು. ಹಸಿ ಶ್ರೇಣಿಯನ್ನು ಮರಗಳನ್ನು ನೆಡುವುದು ಜೊತೆಗೆ ಅವುಗಳನ್ನು ಬೆಳೆಯುವ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ತಿಮ್ಮಕ್ಕ ಅವರು ನೂರ ಹದಿನಾಲ್ಕು ವಯಸ್ಸಿನಲ್ಲಿ ಹದಿನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ಈಡೇರಿದ ಖಾಸಗಿ ಆಸ್ಪತ್ರೆಗೆ ಇನ್ನು ಮುನ್ ನಿಧನರಾಗಿದ್ದಾರೆ. ಅವರು ಕೆಳಗಿನಂತೆ ಅಂತಿಮ ಕ್ಷಣಗಳಲ್ಲಿ ಇದ್ದಾರೆ ಎಂದು ವೈದ್ಯರು.
ಉಸಿರಾಟದ ಸಮಸ್ಯೆಯಿಂದ ಚಿಕಿತ್ಸೆ ಪಡೆದು ಬಹು ಅಂಗ ವೈಫಲ್ಯದಿಂದ ನಿಧನರಾಗಿದ್ದಾರೆ. ಸಾಲು ಮರ ಎಂದರೆ ಸರಣಿಯಾಗಿ ನೆಟ್ಟ ಮರಗಳು. ಈ ರೀತಿಯಲ್ಲಿ ಅವರು ಸಿಡಿಲವಾಗಿ ಆದರೆ ನಿರಂತರವಾಗಿ ಮರಗಳನ್ನು ನೆಟ್ಟು ಬೆಳೆಸಿದ ಆ ಕಾರಣ ಸಾಲುಮರದ ತಿಮ್ಮಕ್ಕ ಎಂಬ ಹೆಸರಿನಲ್ಲಿ ಜನಪ್ರಿಯರಾದರು. ನಮಗೆಲ್ಲ ಗಿಡ ಮರ ನೆಟ್ಟಿ ಉಸಿರು ಕೊಟ್ಟ ತಾಯಿ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ ಎಲ್ಲರೂ ಮನದಲ್ಲೂ ಮನೆ ಮಾಡಿ ನೆಲೆಸಿದ್ದಾರೆ. ಸಾಲುಮರದ ತಿಮ್ಮಕ್ಕ ಸತ್ತಿ ಸಂಪಿಗೆ ಮರವಾಗಿದ್ದಾರೆ ಎಂಬುವ ಗಾದೆನೇ ಇದೆ. ಹಾಗೆ ಎಲ್ಲರೂ ಅವರಿಗೆ ಶಾಂತಿ ಕೋರೋಣ. ಇವತ್ತಿನ ವಿಡಿಯೋ ನಿಮ್ಮ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ. ನನ್ನ ಮಾತಿನಿಂದ ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ. ಏನಾದರೂ ತಪ್ಪಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.